ಬೆಂಗಳೂರು ಹೋದಂತ ಸಂದರ್ಭದಲ್ಲಿ ಹೇಳೋರು, ಇವಾಗ ಹೆಂಗೆ ಕೆಲವೇ ವ್ಯಕ್ತಿಗಳಿಗೆ ಪಕ್ಷ ಸಿಕ್ಕಿದೆಯೋ ಆಗಲೂ ಈ ಆಟ ಆಡಿದ್ರು. ಶಂಕರಮೂರ್ತಿಯವರು, ಆನಂದರಾಯರು ಇಬ್ಬರಿಗೂ ಬಾಯಿಲ್ದ ಜನ, ಅವ್ರ ಅಭಿಪ್ರಾಯ ಹೇಳೋಕ್ಕೂ ಅವಕಾಶ ಇರಲಿಲ್ಲ. ಆದ್ರೆ ಕೂರಿಸ್ಕೋತಿದ್ರು ಆನಂದರಾಯರು, ಶಂಕರಮೂರ್ತಿಯವರು, ಯಡಿಯೂರಪ್ಪನವರು, ಅದಾದ ನಂತರ ಬಿ ಶಿವಪ್ಪನವರು, VS ಆಚಾರ್ಯರು, ಕರಂಬಳ್ಳಿ ಸಂಜೀವ್ ಶೆಟ್ಟರು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡಾರು ಚರ್ಚೆ ಮಾಡ್ತಿದ್ರು, ತೀರ್ಮಾನ ತಗೋತಿದ್ರು. ಇವಾಗ ಅದಿಲ್ಲ, ಯಾರೋ ಅಪ್ಪ ಮಕ್ಕಳ ಕೈಯಲ್ಲಿ ಅವರೇ ತೀರ್ಮಾನ. ಇದು ಬದಲಾವಣೆ ಆಗ್ಬೇಕು ಅನ್ನೋಂಥ ಅನೇಕ ಅಂಶಗಳಿದೆ. ನಾನು ಪೂರ್ಣ ವಿವರಕ್ಕೆ ಹೋಗಲ್ಲ ನಾನು. ಆದ್ರೆ ನಾವು ಈ ಚುನಾವಣೆ ಗೆಲ್ಲೇಬೇಕು. ರಘುಪತಿ ಭಟ್ ಒಂದು ಮಾತು ಹೇಳಿದ್ರು, ನೆನ್ಪಿಟ್ಕೊಳ್ಳಿ, ನಾನೇ ರಘುಪತಿ ಭಟ್ ಕ್ಯಾಂಡಿಡೇಟ್ ಅಂತ ತರದು ನಾವೆಲ್ಲ ಹೊರಡ್ಬೇಕಾಗುತ್ತೆ. ಹೊರಡ್ಬೇಕು ನೀವೆಲ್ಲರೂ ಕೂಡ. ಅವಾಗ ಮಾತ್ರ ಅತಿ ಹೆಚ್ಚು ಅಂತ ಗೆಲ್ತೀವಿ. ಇದ್ರಲ್ಲೇನು ಬ್ರಹ್ಮ ಅಡ್ಡ ಬಂದ್ರು ಕೂಡ ರಘುಪತಿ ಭಟ್ ಸೋಲ್ಸಕ್ ಯಾವನ್ ಕೈಯಲ್ಲೂ ಆಗಲ್ಲ. 100ಕ್ಕೆ 100 ಗೆಲ್ತೇವೆ. ಎಷ್ಟು ಅಂತರ ಹಿಂದೆ ಅನೇಕ ಬಾರಿ ಶಂಕರಮೂರ್ತಿ ಅವರು ಗೆದ್ದಿದ್ದಾರೆ, ಕರಂಬಳ್ಳಿ ಸಂಜೀವ್ ಶೆಟ್ಟರ್ ಗೆದ್ದಿದ್ದಾರೆ, ಅನೇಕರು 500 ಮಂದಿ ಗೆದ್ದಿದ್ದಾರೆ.
ಲಕ್ಷ್ಮೀನಾರಾಯಣ ಕುರಿ ಮೇಕೆ ಸಾಕಿ 6 ತಿಂಗಳಿಗೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಗೆದ್ದಂತ ಸಂದರ್ಭದ ಅಂತರಕ್ಕೂ ಈ ಬಾರಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಹಿಂದುತ್ವದ ಒಂದು ಕೇಂದ್ರ. Shivamogga ನಾವೇನ್ ಕಮ್ಮಿ ಇಲ್ಲ, ಹಿಂದುತ್ವಕ್ಕೆ ಇನ್ನೊಂದು ಹೆಸರೇ ಅಂದ್ರೆ Shivamogga ನೇ. ಹಾಗಾಗಿ ಎಲ್ಲ ಹಿಂದುತ್ವವಾದಿಗಳು ಮನೆಗೆ ಹೋಗೋಣ. ಮನೆಗೆ ಹೋಗಿ ನಮ್ಮ ರಘುಪತಿ ಭಟ್ರು ನಿಷ್ಠೆ, ಪಕ್ಷದ ನಿಷ್ಠೆ ಬಗ್ಗೆ, ಯಾಕಂದ್ರೆ ಆಯನೂರು ಮಂಜುನಾಥ್ ಪಕ್ಷ ಎಷ್ಟು ಪಕ್ಷದ ನಿಷ್ಠೆ, ಎಷ್ಟು ಪಕ್ಷದ ನಿಷ್ಠೆ ಭಗವಂತನಿಗೆ ಗೊತ್ತು. ಅಲ್ಲಲ್ಲ, ಇರ್ಲಿ ಬಿಡಿ, ನಾನು ವಿವರಕ್ಕೆ ಹೋಗಲ್ಲ. ಅವರು ಯಾವ ಯಾವ ಪಾರ್ಟಿಗೆ ಹೋಗಿದ್ರು ಅಂತ ಪಟ್ಟಿ ಕೊಡ್ಬೇಕಾಗತ್ತೆ. ಅವ ನೀವ್ ಹೇಳ್ತೀರ ಅದೊಂದು ಪಾರ್ಟಿ ಹೆಸರು ಬಿಟ್ಟರು ನೋಡಿ, ಅದೊಂದು ಸೇರಿಸ್ರಿ ಅಂತ. ಹಂಗ ಪಾರ್ಟಿಗಳಿಗೆ ಹೋಗಿ ಬಂದವರು ಯಡಿಯೂರಪ್ಪನವರು ಎಷ್ಟು ಪಾರ್ಟಿಗೆ ಹೋಗಿ ಬಂದ್ರು? ಆದ್ರೆ ಹೆಮ್ಮೆ ಅಂತ ಹೇಳ್ತೇನೆ, ಒಂದೇ ಪಾರ್ಟಿಯ ನಿಷ್ಠೆ ಇಟ್ಕೊಂಡಂತ ವ್ಯಕ್ತಿ ರಘುಪತಿ ಭಟ್ರು. ಅವ್ರು ಹೇಳಿದ್ರು, ನನ್ನನ್ನ ಪಾರ್ಟಿ ಬಿಟ್ಟು ಕಳ್ಸಕ್ ಸಾಧ್ಯನೇ ಇಲ್ಲ. ಅವರು ಚುನಾವಣೆಗೆ ನನಗೆ ಡೆಲ್ಲಿಂದ ಫೋನ್ ಬಂತು, ನೀ ಚುನಾವಣೆ ನಿಲ್ಬಾರ್ದು ಅಂತ. ನಾನು ನಿಲ್ಲಿಲ್ಲ. ಪತ್ರ ಬರ್ದು ಕಳ್ಸೆ, ನಾನು ನಿಲ್ಲಲ್ಲ, ಪಕ್ಷದ ಸೂಚನೆ ಅಂತ. ಅವ್ರಿಗೆ ಫೋನೂ ಬರ್ಲಿಲ್ಲ, ಟಿವಿಲಿ ನೋಡ್ಬಿಟ್ರು. ಅವ್ರ ಕ್ಯಾಂಡಿಡೇಟ್ ಉಡುಪಿಗೆ ಇನ್ಯಾರೋ ಬೇರೆ ಹೆಸರು ಬಂದ್ರು. ನೋವಾಯ್ತು ಅವ್ರಿಗೆ, ನನಗೆ ಗೊತ್ತು ನೋವಾಯ್ತು. ಪತ್ರಕರ್ತರು ಹೋಗ್ತಾರೆ ಅವ್ರ ಹತ್ರ, ನೀವು ಯಾವ ಪಕ್ಷಕ್ಕೆ ಹೋಗಿ ಸೇರ್ಕೋತೀರಿ, ನಿಮ್ಗೆ ಟಿಕೆಟ್ ಸಿಕ್ಕಿಲ್ಲ ಅಂತ. ಅವ್ರು ಕೊಟ್ಟಂತ ಉತ್ತರ ನಮ್ಮೆಲ್ರಿಗೂ ಆದರ್ಶ, ಬರೀ ನಮಗೆ ಅಲ್ಲ, ಯಡಿಯೂರಪ್ಪನವ್ರಿಗೂ ಅದೇ ಆದರ್ಶ. ನಾನು ಸತ್ತ ಮೇಲೆ, ನಾನು ಹೆಣದ ಮೇಲೆ ಭಾರತೀಯ ಜನತಾ ಪಾರ್ಟಿ ಧ್ವಜ ಇರುತ್ತೆ. ಯಾರು ಹೇಳ್ತಾರೆ?
ಇಡೀ ಜೀವನ ಒಂದೇ ಪಕ್ಷದಲ್ಲಿರಂತ ವ್ಯಕ್ತಿ ನಾನು ಅಂತ ಹೇಳ್ಕೊಂಡು ಆ ವಿಚಾರ ಸಿದ್ಧಾಂತಕ್ಕೆ ಒಪ್ಕೊಂಡು ಹೊಂಟಂತ ರಘುಪತಿ ಭಟ್ರು ಬಿಟ್ಟು ಇನ್ಯಾವ ವ್ಯಕ್ತಿಗಳ ಬಗ್ಗೆ, ಬೇರೆ ಯಾವ ಕ್ಯಾಂಡಿಡೇಟ್ ಬಗ್ಗೆ ನಾನು ಯಾವ ಕ್ಯಾಂಡಿಡೇಟ್ ಟೀಕೆ ಮಾಡಕ್ ಹೋಗಲ್ಲ.